A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿರಿಧಾನ್ಯಗಳಾದ ಸಾಮೆ, ಸಜ್ಜೆ, ನವಣೆಯನ್ನು ಹಲವು ಧಾನ್ಯಗಳನ್ನು ಪ್ರತಿದಿನವೂ ಊಟಕ್ಕೆ ಬಳಸೋದ್ರಿಂದ ನಾವು ಉತ್ತಮ ಆರೋಗ್ಯ ಪಡೆಯಲು ಸಾಧ್ಯ ಅಂತ ಎಸಿಡಿಪಿಒ ಎಸ್ಎನ್ ಕೋರವಾರ್ ಅವರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ತಾಯಿ ಮಗು ಮತ್ತು ಆರೋಗ್ಯ ಜೀವನದ ಕುರಿತು ಸಭೆಯಲ್ಲಿ ಅವರು ಮಾತನಾಡಿದರು. ಸಿರಿಧಾನ್ಯಗಳಲ್ಲಿ ಪೌಷ್ಟಿಕಾಂಶಗಳ ಭಂಡಾರವೇ ಅಡಗಿದೆ. ಮನುಷ್ಯನ ಆರೋಗ್ಯಕ್ಕೆ ಬೇಕಾಗುವ ಎಲ್ಲ ಬಗೆಯ ಪೌಷ್ಟಿಕಾಂಶ ಅದರಲ್ಲಿ ಇದೆ ಅಂತ ಹೇಳಿದರು. ಇನ್ನು ಗ್ರಾಮ ಪಂಚಾಯತ್ ಸರ್ವ ವ್ಯಾಪ್ತಿಯಲ್ಲಿ ತಾಯಿ ಮತ್ತು ಮಗು ಆರೋಗ್ಯ ರಕ್ಷಣೆ ನೀಡಲು ಮಾದರಿಯಾಗಬೇಕು ಅಂತ ಹೇಳಿದರು. ಆರೋಗ್ಯ ಅಧಿಕಾರಿ ರಾಕೇಶ್ ಹೂಗಾರ್, ಎಸ್ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ನಮ್ಮ ಸುತ್ತಮುತ್ತಲಿನ ಪರಿಸರ ಶುದ್ಧವಾಗಿರಬೇಕು, ಗಿಡ ಮರಗಳನ್ನು ಬೆಳೆಸಬೇಕು ಅಂತ ಹೇಳಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಯಮುನಪ್ಪ ಬಿಹಸ್ಮನಿ, ಪಿಡಿಒ ಬಿಆರ್ ಶಹಾಪುರ್, ಕಾರ್ಯದರ್ಶಿ ಆರ್ಎಂ ಮುಜಾವರ್, ಬಂದಾಳ ಶಾಲೆಯ ಮುಖ್ಯ ಗುರು ನಿಂಗನಗೌಡ ಪಾಟೀಲ್, ಡಿಎಚ್ ಚೌಧರಿ ವೇದಿಕೆ ಮೇಲಿದ್ದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಸ್ವಾಗತಿಸಿ ವಂದಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಗುರುಗಳು ಹಾಗೂ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ದಿನನಿತ್ಯ ನೋಡ್ತಾ ಇದ್ದೀವಿ ನಾವು, ಯಾಕೆ ಇಷ್ಟೊಂದು ಹೆಣ್ಮಕ್ಳಂದ್ರೆ ಟಾರ್ಚರ್? ಇದು ಸ್ವಲ್ಪ ನಾವು ಮನದಟ್ಟು ಮಾಡಿಕೊಂಡು ಜನರಿಗೆ ಮನದಟ್ಟು ಮಾಡಿ. 1994ರಲ್ಲೇ PSC PCPNDT act ಬಂದರೂ ಕೂಡ ಜನರು ಇನ್ನ ಕತ್ತಲ್ದಾಗ ಹೋಗಿ ಗರ್ಭ ಹತ್ಯೆ ಮಾಡ್ತಾರೆ, ಲಿಂಗ ಪತ್ತೆ ಪರೀಕ್ಷೆ ಮಾಡ್ತಕ್ಕಂಥದ್ದು ಎಷ್ಟೊಂದು ಕಠಿಣ ಶಿಕ್ಷೆ ಇದೆ. ಸಾಕಷ್ಟು ಪ್ರಕರಣಗಳಾದವು. ಮಂಡ್ಯ ಪ್ರಕರಣ ಆಯಿತು, ಜಮಖಂಡಿ ಪ್ರಕರಣಗಳಾದವು, ಎಷ್ಟೋ ವೈದ್ಯರನ್ನು ಬಂಧಿಸಿದ್ರು, ಅದಕ್ಕೆ ಭಾಗವಹಿಸಿದವರು ಬಂಧಿಸಿದ್ರು. ಇನ್ನೂ ಜನರಿಗೆ ಬುದ್ಧಿ ಬರ್ತಾ ಇದೆ. ಈಗ ನೋಡಿ ಎಷ್ಟೊಂದು ಪರಿಸ್ಥಿತಿ ಇದೆ, ಲಿಂಗಾನುಪಾತ ಎಷ್ಟೊಂದು ಕುಸಿದು ಹೋಗಿದೆ. ಈ ಕಾರಣದಿಂದಲೇ ನಮ್ಮ ದೇಶದಲ್ಲಿ ಲಿಂಗಾನುಪಾತ ಕುಸಿತಾ ಇದೆ. ನಮ್ಮ ಜಿಲ್ಲೆಯಲ್ಲಿ 2011ರಲ್ಲಿ 921 ಏನಿತ್ತು, ಹೀಗೆ ಕಡಿಮೆ.
ಈ ಒಂದು 5 ಇಲಾಖೆಯ ಒಂದು ಸೌಲಭ್ಯದಲ್ಲಿ ಒಗ್ಗೂಡಿಕೆಯಿಂದ ಈ ಒಂದು 6 ಕಾರ್ಯಕ್ರಮಗಳನ್ನು ನಾವು ಪರಿಣಾಮಕಾರಿ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು. ಸಮಾಜದಿಂದ ಕಟ್ಟ ಕಡೆಯಲ್ಲಿ ಈ ಕಾರ್ಯಕ್ರಮ ಮತ್ತು ಸೌಲಭ್ಯದಿಂದ ವಂಚಿತರಾದಂಥ ಕಟ್ಟ ಕಡೆಯ ಕುಟುಂಬಕ್ಕೆ ಈ ಕಾರ್ಯಕ್ರಮ.
ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ನಾವು ಚೆಕ್ ಮಾಡ್ತೀವಿ. ಬಿಪಿನೂ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಶುಗರ್ನು ಹಂಗೆ ಆಗೈತ್ರಿ, ಪ್ರತಿಯೊಂದು ಮನ್ಯಾಗೂ ಬಂದೇ ಬಿಟ್ಟದ. ಈಗ ಸಣ್ಣ ಹುಡುಗರಿಗೂ ಬರಾಕತ್ತಿದ್ರು ಅದು ಎಲ್ಲ ನಮ್ಮ ಜೀವನ ಶೈಲಿಯಿಂದ ಆಗಕತ್ತಿದ್ದು. ಅದಕ್ಕೆ ನಾವು ಆರೋಗ್ಯ ತಪಾಸಣೆ ಶಿಬಿರ ಇಟ್ಕೊಂಡಿರ್ತೀವಿ ನಮ್ಮ ಎಲ್ಲ ಇಲಾಖೆಗಳ ಸಹಯೋಗದಲ್ಲೇ. ಅವಾಗ ಆರೋಗ್ಯ ತಪಾಸಣಾ ಶಿಬಿರದ ಜೊತೆ ನಿಮಗೆ ಅರಿವು ಹೇಳ್ತೀವಿ. ಅವಾಗ ಏನೇನು ಮಾಡ್ಬೇಕು, ಹ್ಯಾಂಗಿರ್ಬೇಕು ಎಲ್ಲನೂ ಹೇಳ್ತೀವಿ. ಅದಕ್ಕೆ ತಮ್ಮ ಸಂಬಂಧಪಟ್ಟ ಗ್ರಾಮಗಳದೊಳಗೆ ನಮ್ಮ ಆರೋಗ್ಯ ಇಲಾಖೆದವ್ರು ಬಂದಾಗ, ತಪಾಸಣಾ ಶಿಬಿರಗಳಿದ್ದಾಗ ದಯವಿಟ್ಟು ಎಲ್ಲ ಇಲಾಖೆದವರು ಸಹಕರಿಸ್ರಿ.
ಒಂದು ಪಂಚಾಯತಿ ಮಟ್ಟದಲ್ಲಿ ಗಣಿತ ಒಂದೇ ಒಂದು ಪರೀಕ್ಷೆ. ಮನುಷ್ಯನ ಜೀವನ ಇರೋದೇ ಗಣಿತದ ಮೇಲೆ. ಮಗು ಹೊಟ್ಟೆಯಾಗ ಮೂಡ್ತಂದ್ರೆ ಎಷ್ಟು ದಿನ ಆಯ್ತು ರೀ? 1.5 ತಿಂಗಳು ಆಯ್ತು ರೀ. ಈಗ ನಾವು ಅದು ಗಣಿತ ಚಾಲೂನೇ ಆಯ್ತು ರೀ. 9 ತಿಂಗಳು ಆಯ್ತು, ಅಲ್ಲಿ ಒಂದು ಗಣಿತ 9 ತಿಂಗಳು ಬಂತೆ. ಮಗು ಹುಟ್ಟೋದಂದ್ರೆ ಹೆಸರು ಹಚ್ಚಲಿಕ್ಕೆ ಬೇಕೇ ಡೇಟ್, ಅದನ್ನು ಗಣಿತ. ಇಷ್ಟು ವರ್ಷ ಆಯ್ತು, ಇಷ್ಟು ಶಾಲೆಗೆ ದಾಖಲಾಗಬೇಕಾದ್ರೆ 5 ವರ್ಷ 10 ತಿಂಗಳು ಬೇಕು. ಹಿಂಗೆ ಪ್ರತಿಯೊಂದು ಲೆಕ್ಕಾಚಾರ ಮನುಷ್ಯನ ಜೀವನದಲ್ಲಿ ಅವಶ್ಯ ಇರೋದ್ರಿಂದ ಇದನ್ನು ಸರ್ಕಾರ ಮನಗಂಡು ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಮಕ್ಕಳನ್ನು ಗಣಿತ ಪರೀಕ್ಷೆಗೆ ಒಳಪಡಿಸಿ ಆ ಮಕ್ಕಳಲ್ಲಿ ಗಣಿತ ಕಲಿಕೆ ಹೆಚ್ಚು ಮಾಡಬೇಕು. ದಿನನಿತ್ಯ ಜೀವನದಲ್ಲಿ ನಿನ್ನೆ ಪ್ರಶ್ನೆ ಪತ್ರಿಕೆ ನೋಡಿದೆ ನಾವು, ಅದರಲ್ಲಿ ಗಣಿತದ ಮೂಲ ಕ್ರಿಯೆಗಳು ಕೂಡಿಸೋದು, ಕಳೆದು, ಗುಣಿಸೋದು, ಭಾಗಿಸೋದು, 4 ಕ್ರಿಯೆಗೆ ಸಂಬಂಧಪಟ್ಟಂತೆ 2 ಪೆನ್ ತೊಗೊಂಬಂದೆ, 4 ನೋಟ್ಬುಕ್ ತೊಗೊಂಬಂದೆ, ಎಷ್ಟು ಅದು ಒಟ್ಟು ನಮ್ಮ ಸಾಮಾನುಗಳು. ಅದರ ಪ್ರಶ್ನೆ ಸರಳ ಪ್ರಶ್ನೆನೇ. ಒಂದು ಕಳೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.